ಅಮೃತ್ ಭಾರತ್ ಸ್ಟೇಷನ್ ಅಡಿಯಲ್ಲಿ ಚಿಕ್ಕಮಗಳೂರು ರೈಲ್ವೆ ನಿಲ್ದಾಣದ ಪುನರಾಭಿವೃದ್ಧಿ ಕಾರ್ಯಕ್ರಮವನ್ನು ಪ್ರಧಾನಿ ನರೇಂದ್ರ ಮೋದಿ ಅವರು ವಿಡಿಯೋ ಕಾನ್ಫರೆನ್ಸ್ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಶ್ರೀ ನರೇಂದ್ರ ಮೋದಿ ಅವರ ಕಾಯಕಲ್ಪದಂತೆ ಅಮೃತ್ ಭಾರತ್ ಸ್ಟೇಷನ್ ಅಡಿಯಲ್ಲಿ ರಾಜ್ಯದ 554 ರೈಲ್ವೆ ಕೇಂದ್ರಗಳು ಆಯ್ಕೆಯಾಗಿದ್ದು, ಅದರಲ್ಲಿ ಚಿಕ್ಕಮಗಳೂರು ಕೂಡ ಸೆಲೆಕ್ಟ್ ಆಗಿದೆ. ಚಿಕ್ಕಮಗಳೂರು ಪ್ರವಾಸ ಕೇಂದ್ರಗಳಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ಮಾಡಿರುವುದರಿಂದ ಚಿಕ್ಕಮಗಳೂರು ರೈಲ್ವೆ ಕೇಂದ್ರ ಅಭಿವೃದ್ಧಿ ಆಗಿರುವುದು ಸಂತಸದ ವಿಷಯವಾಗಿದೆ. ಇನ್ನು ಹೆಚ್ಚಿನ ಮೂಲ ಸೌಕರ್ಯಗಳನ್ನು ನೀಡುವ, ಇನ್ನು ಹೆಚ್ಚು ಅಭಿವೃದ್ಧಿ ಆಗಬೇಕು ಎಂದು ಹೇಳಿದರು.
ಅಮೃತ್ ಭಾರತ್ ಸ್ಟೇಷನ್ ಯೋಜನೆ ಅಡಿ ಏನು ಇಡೀ ದೇಶದಾದ್ಯಂತ 554 ಸ್ಟೇಷನ್ಗಳು ಅಭಿವೃದ್ಧಿ ಆಗೋ ಅದರಲ್ಲಿ ನಮ್ಮ ಚಿಕ್ಕಮಗಳೂರು ಸ್ಟೇಷನ್ ಸೇರಿಸಿರೋದು ನಮ್ಮೆಲ್ಲರಿಗೂ ಕೂಡ ತುಂಬ ಹೆಮ್ಮೆಯ ವಿಚಾರ. ಇನ್ನಷ್ಟು ಅಭಿವೃದ್ಧಿ ಕೆಲಸಗಳಾಗಬೇಕಾಗಿದೆ. ಇವತ್ತು ತುಂಬ ಹೆಮ್ಮೆ ಪಡ್ತಾ ಇದ್ದೀವಿ. ಇದುವರೆಗೂ ಬರೀ ಎರಡೇ ಟ್ರೈನ್ಗಳು ಬರ್ತಾ ಇರೋದು. ಇನ್ನೂ ಹೆಚ್ಚಿನ ಒಂದು ರೈಲುಗಳು ಇಲ್ಲಿ ಸಂಚಾರ ಆದರೆ ತುಂಬ ಅಭಿವೃದ್ಧಿ ಆಗುತ್ತೆ.
ವಿಶೇಷವಾಗಿ ಚಿಕ್ಕಮಗಳೂರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರವಾಸಿ ತಾಣ ಆಗಿರೋದ್ರಿಂದ ಚಿಕ್ಕಮಗಳೂರು ರೈಲ್ವೆ ನಿಲ್ದಾಣವನ್ನು ಅಂತಾರಾಷ್ಟ್ರೀಯ ಮಟ್ಟಕ್ಕೆ, ಅಂದರೆ ಉನ್ನತ ದರ್ಜೆಗೆ ಪ್ರಥಮ ದರ್ಜೆಗೆ ಏರಿಸಿ ಬರೋ ಪ್ರವಾಸಿಗರಿಗೆ ಬಸ್ಸು, ಆಟೋಗಳ ವ್ಯವಸ್ಥೆ ಕೂಡ ಆಗಬೇಕಾಗಿದೆ. ಅದೇ ರೀತಿ ರೈಲ್ವೆ ನಿಲ್ದಾಣಗಳಲ್ಲಿ ವಯೋವೃದ್ಧರಿಗೆ ಲಿಫ್ಟ್ಗಳ ವ್ಯವಸ್ಥೆ ಆಗಬೇಕಾಗಿದೆ. ಇದೇ ರೀತಿ ಮತ್ತು ಬರೋಂಥ ಪ್ರಯಾಣಿಕರಿಗೆ ಊಟದ ವ್ಯವಸ್ಥೆಗೋಸ್ಕರ ಕ್ಯಾಟ್ರಿಂಗು ಇದೆಲ್ಲದೂ ಆಗಬೇಕಾಗಿದೆ. ಇದೆಲ್ಲದೂ ಕೂಡ ಆಗುತ್ತೆ ಅನ್ನೋ ಭರವಸೆ ಇದೆ ನರೇಂದ್ರ ಮೋದಿಯವರ ಸಮರ್ಥ ನಾಯಕತ್ವದಲ್ಲಿ.
Suddi 18 ಸದಾ ನಿಮ್ಮೊಂದಿಗೆ.